ನನ್ನ ಆಶೀರ್ವಾದದ ದಿನಗಳು ಬರಲಿವೆ. ನಾನು ಆಮೋಸ 9:13 ಘೋಷಿಸುತ್ತೇನೆ. ದಿನಗಳು ಬರುತ್ತಿವೆ ಎಂದು ಕರ್ತರು ಹೇಳುತ್ತಾರೆ. ಹೊಸ ದ್ರಾಕ್ಷಾರಸವು ಪರ್ವತಗಳಿಂದ ತೊಟ್ಟಿಕ್ಕುತ್ತದೆ ಮತ್ತು ಎಲ್ಲ ಬೆಟ್ಟಗಳಿಂದ ಹರಿಯುತ್ತದೆ. ನಾನು ಅಲೌಕಿಕ ಸಮೃದ್ಧಿಯ ಋತುವನ್ನು ಪ್ರವೇಶಿಸುತ್ತಿದ್ದೇನೆ ಎಂದು ನಾನು ಘೋಷಿಸುತ್ತೇನೆ. ಅಲ್ಲಿ ನನ್ನ ಅಗತ್ಯಗಳನ್ನು ಪೂರೈಸಲಾಗುತ್ತದೆ ಮತ್ತು ನನ್ನ ಪಾತ್ರೆ ದೇವರ ಆಶೀರ್ವಾದದಿಂದ ತುಂಬಿರುತ್ತದೆ. ನಾನು ದೈವಿಕ ಆರೋಗ್ಯ ಮತ್ತು ಸಂಪೂರ್ಣತೆಯಿಂದ ಆಶೀರ್ವದಿಸಲ್ಪಟ್ಟಿದ್ದೇನೆ. ನಾನು ಬುದ್ಧಿವಂತಿಕೆ ಮತ್ತು ಮಾರ್ಗದರ್ಶನದಿಂದ ಆಶೀರ್ವದಿಸಲ್ಪಟ್ಟಿದ್ದೇನೆ. ನಾನು ತುಂಬಿ ಹೊರಸೂಸುವ ಸಮೃದ್ಧಿಯಿಂದ ಆಶೀರ್ವದಿಸಲ್ಪಟ್ಟಿದ್ದೇನೆ. ನಾನು ಸಂತೋಷ ಮತ್ತು ಶಾಂತಿಯಿಂದ ಆಶೀರ್ವದಿಸಲ್ಪಟ್ಟಿದ್ದೇನೆ. ನನ್ನ ಜೀವನದಲ್ಲಿ ದೇವರ ಪ್ರೀತಿಯ ಉಪಸ್ಥಿತಿಯಿಂದ ನಾನು ಆಶೀರ್ವದಿಸಲ್ಪಟ್ಟಿದ್ದೇನೆ. ಇದು ಯೇಸುವಿನ ಹೆಸರಿನಲ್ಲಿ ನನ್ನ ಘೋಷಣೆ. ಆಮೇನ್.